ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಮಲತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದೀನಿ ಅನ್ನೋರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಆರೋಗ್ಯಕರವಾದಂತಹ Multigrain idli ಮಾಡ್ತಾಯಿದ್ದೀನಿ. ಮನೇಲೇ ಇರುವಂತಹ ಬೇಳೆಕಾಳುಗಳನ್ನ ಬಳಸ್ಕೊಂಡು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಎರಡು ಕಪ್ಪು ಎರಡು ಲೋಟ ಅಕ್ಕಿ, ಕಾಲು ಕಪ್ಪು ಕಡಲೆಬೇಳೆ, ಕಾಲು ಕಪ್ ತೊಗರಿಬೇಳೆ, ಅರ್ಧ ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಕಪ್ಪು ಹೆಸರು ಕಾಳು, ಅರ್ಧ ಕಪ್ಪು ಅವಲಕ್ಕಿ, ಕಾಲು ಕಪ್ಪು ಸಬ್ಬಕ್ಕಿ, ಮುಕ್ಕಾಲು ಕಪ್ಪು ಉದ್ದಿನಬೇಳೆನ ಒಂದು ನಾಲ್ಕರಿಂದ ಐದು ಅವರು ನೆನೆಸಿಟ್ಕೊಂಡಿರ್ತೀನಿ. ನೆನೆಸಿಟ್ಕೊಂಡ್ಬಿಟ್ಟು ನೈಟು ರುಬ್ಕೊಳ್ತಾ ಇದ್ದೀನಿ ನಾನು. ರುಬ್ಕೊಂಡು ಇಟ್ಕೊಂಡಿದ್ದೆ, ನೈಟ್ ರುಬ್ಬಿಟ್ಕೊಂಡಿದ್ದೆ. ನೈಟ್ ರುಬ್ಬಿಟ್ಕೊಳ್ಳೋದ್ರಿಂದ ಹುಳಿ ಬಿಟ್ಟಿರುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ಕೂಡ ಸಾಫ್ಟಾಗಿ ಕೂಡ ಬರುತ್ತೆ. ಇಲ್ಲ ನಾನು ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಕೊತೀನಿ ಅಂದರೂ ಕೂಡ ಅದು ಕೂಡ ಆಗು ಆ ರೀತಿ ಕೂಡ ಮಾಡ್ಕೋಬೋದು. ಈಗ ಇಡ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ತಟ್ಟೆಗೂ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಅಂತಹ ಇಡ್ಲಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ದನ್ನ ತೋರಿಸಿಲ್ಲ ನಾನು, ಉಪ್ಪು ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ನೀವು ಕೂಡ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಈ ರೀತಿ ಎಲ್ಲ ಇಡ್ಲಿ ತಟ್ಟೆಗೂ ಇಡ್ಲಿ ಹಿಟ್ಟು ಹಾಕ್ಕೊಂಡು ಕೊನೆಗೆ ತಳಭಾಗಕ್ಕೆ ಹೋಗುವಂತಹ ಇಡ್ಲಿ ತಟ್ಟೆಗೆ ನಾನು ಇಡ್ಲಿ ಹಿಟ್ಟನ್ನ ಹಾಕೋದಿಲ್ಲ. ಈ ರೀತಿ ಎಲ್ಲ ಇಡ್ಲಿ ತಟ್ಟೆನೂ ಮಿಕ್ ಇಟ್ಕೊಂಡು ಇಡ್ಲಿ ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಕುದಿಯೋವಾಗ ಲಾಸ್ಟ್ನೇ ತಟ್ಟೆಯಲ್ಲಿ ನೀರು ನಿಂತ್ಕೊಳ್ಳುತ್ತೆ, ಆಗ ಇಡ್ಲಿ ಚೆನ್ನಾಗಿರೋಲ್ಲ ಲಾಸ್ಟ್ನೇ ಇಡ್ಲಿ ಅಂದ್ಬಿಟ್ಟು ನಾನು ಲಾಸ್ಟ್ನೇ ತಟ್ಟೆಗೆ ಇಡ್ಲಿ ಇಡ್ಲಿ ಹಿಟ್ಟನ್ನ ಹಾಕ್ಕೊಂಡಿಲ್ಲ. ಈ ರೀತಿ ಇಡ್ಲಿ ತಟ್ಟೆಗೆ ಹಾಕ್ಕೊಂಡು ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಅದು ಜೋರಾಗಿ ಕೂಗೋಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಆಫ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇನ್ನೂ ಜಾಸ್ತಿ ಹೊತ್ತು ಬೇಯಿಸ್ತೀವಿ ಅಂದರೆ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಬರುತ್ತೆ, ಆದರೆ ಅಷ್ಟು ಸಾಫ್ಟಾಗಿ ಬರೋದಿಲ್ಲ, ಗಟ್ಟಿ ಆಗಿಬಿಡುತ್ತೆ. ಈ ರೀತಿ ನೋಡಿ, ಈ ರೀತಿ ಇಡ್ಲಿ ಚ ರೆಡಿಯಾಗಿದೆ. ತುಂಬಾ ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್. ಇದನ್ನಂತೂ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದನ್ನು ಚಟ್ನಿ ಜೊತೆ ಕೂಡ ತಿನ್ಬೋದು. ನೋಡಿ, ಇಷ್ಟು ಸಾಫ್ಟಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.